ಸೆಕ್ಸ್ ಪ್ರಕರಣದ ಆರೋಪಿ ಸಂಸದ ಪ್ರಜ್ವಲ್ ರೇವಣ್ಣರವರನ್ನು ಬಂಧಿಸಲು ಒತ್ತಾಯಿಸಿ ಎಸ್.ಡಿ.ಪಿ.ಐ.ಪ್ರತಿಭಟನೆ. ಸುದ್ದಿಯ ವಿವರ. ರಾಜ್ಯದಲ್ಲಿ ನಡೆದಿರುವ ಬಹುದೊಡ್ಡ ಸೆಕ್ಸ್ ಪ್ರಕರಣದಲ್ಲಿ ಆರೋಪಿಯಾಗಿರುವ ಸಂಸದ ಹಾಗೂ ಪ್ರಸ್ತುತ ಹಾಸನ ಲೋಕಸಭಾ ಕ್ಷೇತ್ರದ ಎನ್‌ಡಿಎ ಮೈತ್ರಿ ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣರವರನ್ನು ಬಂಧಿಸಲು ಒತ್ತಾಯಿಸಿ ಎಸ್‌ಡಿಪಿಐ ಕಾರ್ಯಕರ್ತರು ಕೋಲಾರ ನಗರದ ಗಾಂಧಿವನದಲ್ಲಿ ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಎಸ್‌ಡಿಪಿಐ ಜಿಲ್ಲಾ ಅಧ್ಯಕ್ಷ ಶಾಹುಲ್ ಜಮನ್, ಮಹಿಳೆಯರ ಮೇಲೆ ನಡೆದಿರುವ ಅತ್ಯಂತ ಹೇಯ ಕೃತ್ಯ ಹಾಗೂ ಖಂಡನೀಯವಾಗಿದ್ದು, ಆರೋಪಿಯಾಗಿರುವ ಸಂಸದ ಪ್ರಜ್ವಲ್ ರೇವಣ್ಣರವರನ್ನು ತಕ್ಷಣ ಬಂಧಿಸಲು ಕೇಂದ್ರ ಸರ್ಕಾರ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದರು. ನೊಂದಿರುವ ಹಾಗೂ ಅತ್ಯಾಚಾರಕ್ಕೆ ಒಳಗಾಗಿರುವ ಮಹಿಳೆಯರಿಗೆ ನ್ಯಾಯ ಒದಗಿಸಿ ಕಾನೂನು ರೀತಿ ಆರೋಪಿಗೆ ಶಿಕ್ಷೆ ಒಳಪಡಿಸಬೇಕೆಂದು ಆಗ್ರಹಿಸಿದರು. ಪ್ರತಿಭಟನೆಯಲ್ಲಿ ಎಸ್‌ಡಿಪಿಐ ಜಿಲ್ಲಾ ಉಪಾಧ್ಯಕ್ಷ ಯಾಸೀನ್ ಖಾನ್, ತಾಲೂಕು ಅಧ್ಯಕ್ಷ ಸೈಯದ್ ಅಹ್ಮದ್ ಟಿಪ್ಪು, ಸೆಕ್ಯುಲರ್ ಸೇನೆಯ ಮೊಹಮ್ಮದ್ ಅಲಿ, ರಹಮತುಲ್ಲಾ ಹಾಗೂ ಎಸ್‌ಡಿಪಿಐ ಸದಸ್ಯರು ಮತ್ತು ಅನೇಕ ಅಲ್ಪಸಂಖ್ಯಾತರ ಮುಖಂಡರುಗಳು ಪಾಲ್ಗೊಂಡಿದ್ದರು.
ಇವತ್ತು ಏನು ನಾವು ಇಲ್ಲಿ ಸೇರಿದ್ದೀರಿ ಎಲ್ಲರಿಗೆ, ಇವತ್ತೇನು ನಾವು ಇಲ್ಲಿ ಸೇರಿದ್ದೀರಿ ಎಲ್ಲರಿಗೆ ಈ ವಿಷಯ ತಿಳಿದಿದೆ. ಈಗ ನಾವು ಏನು ಇವತ್ತು ವಿಷಯ ಎಲ್ಲರಿಗೆ ಏನು ಜಾಸ್ತಿ ಹೇಳಂಗಿಲ್ಲ, ಯಾಕಂದ್ರೆ ಇದು ದೇಶಾದ್ಯಂತ ಎಲ್ಲ ಪ್ರತಿಭಟನೆ ನಡೀತಾ ಇದೆ. ಇವತ್ತು ಏನು ಕೇಂದ್ರ ಸರ್ಕಾರ ಬೇಟಿ ಬಚಾವ್ ಬೇಟಿ ಪಡೋ ಅಂತ ಏನು ಅವರು ಸ್ಲೋಗನ್ ಕೊಟ್ಟಿದ್ದಾರೆ, ಬೇಟಿ ಬಚಾವ್ ಬೇಟಿ ಪಡೋ ಅಂತ. ಈ ಘಟನೆ ಏನಾಗಿದೆ, ಇದು ವಿರುದ್ಧ ಆಗಿದೆ. ಇದು NDA ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣ, ಇದು ದೇಶಾದ್ಯಂತ ನಾವು ನಾಚಿಕೆ ಪಡ್ಬೇಕಾಗಿ ಈ ತರ ವಿಷಯ ಇದು. ನಾವು ಯಾರ ಹತ್ರ ಹೇಳ್ಬೇಕಂತ ನಮ್ಗೆ ನಾಚಿಕೆ ಆಗತ್ತೆ. ಯಾಕಂದ್ರೆ ಒಬ್ಬ ಮೆಂಬರ್ ಆಫ್ ಪಾರ್ಲಿಮೆಂಟ್ ಅವ್ರ ಜವಾಬ್ದಾರಿ ಏನಿದೆ, ಅವ್ರದ್ದು ಏನವ್ರದ್ದು ಪವರ್ ಏನು ಅವರು ಮಿಸ್ಯೂಸ್ ಮಾಡಿಕೊಂಡು ಈ ತರ ಎಲ್ಲ ಮಾಡಿದ್ದಾರೆ. ತುಂಬಾ ನಾಚಿಕೆ ಗಟ್ಟ ಇದು, ನಮ್ಗೆ ಹೇಳಕ್ಕೆ ಇದು ನಾಚಿಕೆ ಬರುತ್ತೆ ಅಂತ ವಿಷಯ ಇದು. ಇವತ್ತು ಹೆಣ್ಮಕ್ಳು ಬಗ್ಗೆ ಏನ್ ಕಾಳಜಿ ಇದೆ ಎಲ್ಲಾರ್ಗೆ, ಈ ವಿಷಯ ಬರೀ ಪ್ರತಿಭಟನೆ ಮುಖಾಂತರ ನಾವು ಇದು ನಾವು ಹೇಳೋದು ಸಾಕಾಗಲ್ಲ. ಯಾವಾಗ್ವರೆಗೂ ಆ ಹೆಣ್ಮಕ್ಳಿಗೆ ಅನ್ಯಾಯ ಆಗಿದೆ, ಅವ್ರಿಗೆ ಯಾವಾಗ್ವರೆಗೂ ನ್ಯಾಯ ಸಿಗಲ್ಲ, ಅವಾಗ್ವರೆಗೂ ನಾವು ಪ್ರತಿಭಟನೆ ಮುಖಾಂತರ ನಮ್ಮ ರಾಜ್ಯ ಸರ್ಕಾರಕ್ಕೆ ಮತ್ತು ಕೇಂದ್ರ ಸರ್ಕಾರಕ್ಕೆ ನಾವು ಮನವಿ ಮಾಡೋದು ಏನಂದ್ರೆ, ಈ ಪಾಪಿ ಪ್ರಜ್ವಲ್ ರೇವಣ್ಣಗೆ ಯಾವಾಗ್ವರೆಗೂ ಅವ್ರಿಗೆ ಅರೆಸ್ಟ್ ಮಾಡಲ್ಲ. ಯಾವಾಗ ಅವ್ರಿಗೆ ಅರೆಸ್ಟ್ ಮಾಡಿ ಅವ್ರಿಗೆ ಬಂಧನ ಆಗ್ಬೇಕು. ಬಂಧನ ಆದ ತಕ್ಷಣ ಈ ಹೆಣ್ಮಕ್ಳಿಗೆ ನ್ಯಾಯ ಸಿಗಲ್ಲ. ಇದೇ ತರ ಒಬ್ಬ ಮೆಂಬರ್ ಆಫ್ ಪಾರ್ಲಿಮೆಂಟ್ ಈ ತರ ಮಾಡ್ತಾನಂದ್ರೆ ಸಾಮಾನ್ಯ ಜನರ ಕತೆ ಏನು? ಸಾಮಾನ್ಯ ಜನತೆ ಹೆಂಗೆ ಜೀವನ ಮಾಡ್ಬೇಕು? ಹೆಣ್ಮಕ್ಳು ವಿಚಾರ ಇದು ನಮಗೋಸ್ಕರ ನಾವು ಮಾಡ್ತಾ ಇಲ್ಲ. ಹೆಣ್ಮಕ್ಳು ಎಲ್ಲರಂದ್ರೆ ಎಲ್ಲಾರ ಮನೆಯಲ್ಲಿ ಹೆಣ್ಮಕ್ಳು ಇರ್ತಾರೆ. ಎಲ್ಲಾರ ಈ ಜವಾಬ್ದಾರಿ ನಮ್ದೇ ಅಲ್ಲ, SDPI ಮಾತ್ರ ಜವಾಬ್ದಾರಿ ಅಲ್ಲ ಇದು. ಇದಕ್ಕೆ ಎಲ್ಲ ಜವಾಬ್ದಾರಿ ಯಾರ್ಯಾರ ಮನೆಯಲ್ಲಿ ಹೆಣ್ಮಕ್ಳಿದ್ದಾರೆ. ಇದರಲ್ಲಿ ಪಾರ್ಟಿ ಇದು ಅದು ಜಾತಿ ಗೀತಿ ಏನಿಲ್ಲ, ಜಾತಿ ವಿಷಯನೇ ಇಲ್ಲ. ತಪ್ಪು ಮಾಡಿದ್ದಾರೆ, ಯಾರು ತಪ್ಪು ಮಾಡಿದ್ದಾರೆ ಅವ್ರಿಗೆ ಶಿಕ್ಷೆ ಆಗ್ಬೇಕು. ಯಾರ ಮನೆಯಲ್ಲಿ ಹೆಣ್ಮಕ್ಳಿದ್ದಾರೆ ಅವರೆಲ್ಲ ಈ ಧ್ವನಿ ಎತ್ತಬೇಕು, ಏನಂತ ಹೆಣ್ಮಕ್ಳಿಗೆ ನ್ಯಾಯ ಸಿಗ್ಬೇಕು.
ಇವತ್ತು ನಾವು ಪ್ರತಿಭಟನೆ ಮಾಡಿದ ಉದ್ದೇಶ ತಮ್ಮೆಲ್ಲರಿಗೂ ಗೊತ್ತಿದ್ದಂಗೆ, ನಮ್ಮ ದೇಶದಲ್ಲಿ ಅತೀ ದೊಡ್ಡ ಒಂದು ಕೆಟ್ಟದ ಕೃತ್ಯ ನಡೆದಿದೆ. ಅದರಲ್ಲಿ ಮುಖ್ಯವಾಗಿ ನಮ್ಮ ಹಾಸನದ ಸಂಸದರಾದ ಪ್ರಜ್ವಲ್ ರೇವಣ್ಣ, NDA alliance candidate ಈ ಬಾರಿ ಸುಮಾರು 400ಕ್ಕಿಂತ ಜಾಸ್ತಿ ಏನು ಕೃತ್ಯಗಳು, ರೇಪ್ಗಳು, ಮಹಿಳೆಯರ ಮೇಲೆ ದೌರ್ಜನ್ಯಗಳು ಏನು ನಡೆದಿದೆ, ದೇಶದ ಅತಿ ದೊಡ್ಡ ಖಂಡನೀಯ. ನಮ್ಮ ದೇಶದಲ್ಲಿ ನಾವು ಬೇರೆ ಬೇರೆ ಸಾಧನೆಗಳನ್ನು ನೋಡಿದ್ದೀವಿ. ಸುಮಾರು ಜನರು ಬೇರೆ ಬೇರೆ ಸಾಧನೆಗಳನ್ನು ಮಾಡಿದ್ದಾರೆ. UPSC, KPSC ಇದರಲ್ಲಿ ಈ ಥರ ಎಲ್ಲ. ಅದ್ರ ಜೊತೆಯಲ್ಲಿ MNCಸಲ್ಲಿ ಸುಮಾರು ಜನ ನಮ್ಮ ದೇಶದಲ್ಲಿ CEOಸು, CFOಸು, ಡೈರೆಕ್ಟರ್ಸ್ ಥರ ಡೈರೆಕ್ಟರ್ಸ್ ಕೂಡ ಆಗಿದ್ದಾರೆ. ಆದರೆ ಈ ರೇಪಿಸ್ಟ್ ರೇವಣ್ಣ ಮಾಡಿರೋ ಕೃತ್ಯದಿಂದ ಇಡೀ ಜಗತ್ತಲ್ಲಿ ನಮಗೆ ಒಂದು ಕೆಟ್ಟದ ಒಂದು ವಾತಾವರಣ ಕ್ರಿಯೇಟ್ ಆಗಿದೆ. ಅದಕ್ಕೆ ಒಂದೇ ಒಂದು ಕಾರಣ ಯಾರಂದರೆ ಈ ಪ್ರಜ್ವಲ್ ರೇವಣ್ಣ. ಇದ್ರ ವಿರುದ್ಧ ಮಾತಾಡೋಕ್ಕೆ ನಮ್ಮ ದೇಶದ ಆಡಳಿತ, ನಮ್ಮ ದೇಶದ ಸರ್ಕಾರ ಆಗಿರಲಿ, ನಮ್ಮ ರಾಜ್ಯದ ಸರ್ಕಾರ ಆಗಿರಲಿ, ಯಾರೂ ಮಾತಾಡೋಕ್ಕೆ ರೆಡಿ ಇಲ್ಲ. ಯಾಕೆ ಅಷ್ಟೊಂದು ಭಯ? ಯಾಕೆ? ಆ ಮಹಿಳೆಯರು ಬಂದು ನಮ್ಮ ದೇಶದ ಮಹಿಳೆಯರಲ್ವಾ? ಆ ಮಹಿಳೆಯರು ಬಂದು ನಮ್ಮ ಮನೆ ಮಹಿಳೆಯರಲ್ವಾ? ಆ ಕೃತ್ಯ ನಡೆದಿದಲ್ಲ, ಅವ್ರ ಮೇಲೆ ಏನೇನು ದೌರ್ಜನ್ಯ ನಡೆದಿದೆ, ಇದಕ್ಕೆ ಯಾರು ಉತ್ತರ ಕೊಡಬೇಕು? ಯಾರು ಇದಕ್ಕೆ ಆನ್ಸರ್ ಮಾಡಬೇಕು? ಪ್ರತಿ ಒಂದು ನಮ್ಮ ದೇಶದಲ್ಲಿ ಇರೋ ರಾಜಕಾರಣಿ ಇದಕ್ಕೆ ಉತ್ತರ ಕೊಡಬೇಕು. ನಮ್ಮ ಪ್ರಧಾನಮಂತ್ರಿ ಮೋದಿ ಅವರು ಕೂಡ ಇದಕ್ಕೆ ಉತ್ತರ ಕೊಡಬೇಕು. ಅಮಿತ್ ಶಾ ಆಗಿರೋ ನಮ್ಮ ಗೃಹ ಸಚಿವ ಅವರೂ ಉತ್ತರ ಕೊಡಬೇಕು. ಆದರೆ ಒಂದೇ ಒಂದು ಮಾತು ಕೂಡ ಅವ್ರ ಬಾಯಿಂದ ಬಂದಿಲ್ಲ. ಏನು ಇದರ ಅರ್ಥ ಏನು? ಏನು ಇವ್ರಿಗೆ ಮಾತಾಡೋಕ್ಕೆ ಭಯನಾ, ಇಲ್ಲ ಇವ್ರು NDA candidate ಅಂತ ಏನಾದರೂ ಇವ್ರಿಗೆ ನಾಚಿಕೆನಾ ಏನಂತ? ಸೊ ನಾವು ಈ ಪ್ರತಿಭಟನೆಯಿಂದ ಒಂದು ಮೆಸೇಜ್ ಏನಂತ ಕೊಡೋಕ್ಕೆ ಇಷ್ಟಪಡ್ತಾ ಇದ್ದೀವಿ ಅಂದರೆ, ನಮ್ಮ ದೇಶದಲ್ಲಿ ಈ ಥರ ಕೃತ್ಯಗಳು ಆಗಬಾರ್ದು. ನಮ್ಮ ದೇಶ ಸರ್ವ ಜನಾಂಗದ ಶಾಂತಿಯ ತೋಟ, ಕುವೆಂಪು ಹೇಳ್ದಂಗೆ. ನಮ್ಮ ದೇಶ ಸಂವಿಧಾನ ಪರ ದೇಶ. ನಮ್ಮ ದೇಶ ವಿಶ್ವದಲ್ಲಿ ಅತಿ ದೊಡ್ಡ ಒಂದು ಕಾನ್ಸ್ಟಿಟ್ಯೂಷನ್ ಏನಿದೆ, ಸಂವಿಧಾನ ಏನಿದೆ, ಆ ಥರದ್ದು ನಮ್ಮ ದೇಶ. ಆದರೆ ನಮಗೆ ನಾಚಿಕೆ ಬರಬೇಕು ಈ ಕೃತ್ಯದಿಂದ, ಈ ರಾಜಕಾರಣಿಗಳಿಂದ, ಈ ನೀಚ ರಾಜಕಾರಣಿಗಳಿಂದ ನಮಗೆ ನಾಚಿಕೆ ಬರುತ್ತೆ. ಸೊ ನಮ್ಮ ರಿಕ್ವೆಸ್ಟ್ ಏನಂದರೆ, ಈ ಪ್ರತಿಭಟನೆಯಿಂದ ಅಮಿತ್ ಶಾ ಆಗಿರಲಿ, ಮೋದಿ ಆಗಿರಲಿ, ನಮ್ಮ ರಾಜ್ಯ ಸರ್ಕಾರ ಆಗಿರಲಿ, ಈ ಎಲ್ಲ ರಾಜಕಾರಣಿಗಳು ಈ ರೇಪಿಸ್ಟ್ ಪ್ರಜ್ವಲ್ ರೇವಣ್ಣನಿಗೆ ಬಂಧಿಸಿ ಅವರಿಗೆ ಕಲ್ಲು ಕಲ್ಲು ಶಿಕ್ಷೆಯನ್ನು ಕೊಡಬೇಕು. ಯಾಕಂದರೆ ಮುಂದಿನ ದಿನಗಳಲ್ಲಿ ಯಾರ ಜೊತೆ ಈ ಥರ ಆಗಬಾರ್ದು. ಏನು ಅಷ್ಟೊಂದು ಸಾಮಾನ್ಯ 400 ಪ್ರಕರಣಗಳು, 400 ಕೃತ್ಯಗಳು ಈ ಥರ ನಡೆದಿದೆ ಅಂದರೆ ನಾವು ಥಿಂಕ್ ಮಾಡೋಕ್ಕೆ ಒಂಥರ ನಮಗೆ ಬೇಜಾರಾಗುತ್ತೆ. ಹೆಂಗೆ ನಡೆದಿರ್ಬೋದು? ಕೆಲ್ಸಕ್ಕೆ ಬರೋರ ಜೊತೆ ಎಲ್ಲ, ಮತ್ತೆ ಆಫೀಸ್ ಬರೋರ ಜೊತೆ ಎಲ್ಲ ಈ ಥರ ಎಲ್ಲ ಕೃತ್ಯ ನಡೆದ್ರೆ ಎಲ್ರಿ ಮಹಿಳೆಯರಿಗೆ ಮಾನ ಮರ್ಯಾದೆ? ಸೊ ಈ ಸಂದರ್ಭದಿಂದ ನಾನು ರಿಕ್ವೆಸ್ಟ್ ಮಾಡ್ತೀನಿ, ಯಾರು ಮಾತಾಡಲಿ, ಯಾರು ಮಾತಾಡೋಕ್ಕೆ ಗಟ್ಸ್ ಇದೆ, ಯಾರು ಮಾತಾಡೋಕ್ಕೆ ಭಯ ಇದೆ, ಅದೆಲ್ಲ ನಮ್ಗೆ ಬೇಕಾಗಿಲ್ಲ. ಆದರೆ Social Democratic Party of India ಯಾವಾಗ್ಲೂ ಅಷ್ಟೇ, ಯಾರ ಮೇಲೆ ದೌರ್ಜನ್ಯ ಆಗಿರಲಿ, ಮುಸಲ್ಮಾನ್ ಆಗಿರಲಿ, ಹಿಂದೂಸ್ ಆಗಿರಲಿ, ನಮ್ಮ ಎಲ್ಲ ನಮ್ಮ ಸಹೋದರಿಯರು, ನಮ್ಮ ಸಹೋದರರು ಇವರು. ಸೊ ಇಂಥವ್ರ ವಿರುದ್ಧ ಕಠಿಣ ಕ್ರಮ ತಗೊಳ್ಬೇಕಂತ Social Democratic Party of India ಏನೋ ಆಗ್ರಹಿಸ್ತಾ ಈ ಸಂದರ್ಭದಿಂದ ಆಗ್ರಹಿಸ್ತಾ ಇದೆ.
ದೇಶಾದ್ಯಂತ ಪ್ರತಿಭಟನೆ ಮಾಡ್ತೀರಾ ಸರ್?
ನಮ್ಮ ಈ ಪ್ರತಿಭಟನೆ ಈ ಕೋಡ್ ಆಫ್ ಕಂಡಕ್ಟಿಂದ ಏನಾಗ್ತಿದೆ ಅಂದರೆ, ಕೆಲವೊಂದು ಕಡೆ ನಾವು ಸುಮಾರು ರಾಜ್ಯದಲ್ಲಿ ಮಾಡಿದ್ದೀವಿ, ಕೇರಳದಿಂದ ತಮಿಳುನಾಡಲ್ಲಿ ಎಲ್ಲ ಮಾಡಿದ್ದೀವಿ. ಅದೇ ಭಾಗವಾಗಿ ಕರ್ನಾಟಕದಲ್ಲಿ ಸುಮಾರು 35 ಪ್ರತಿಭಟನೆಗಳು ನಾವು ಮಾಡಿದ್ದೀವಿ.
Thanks. ಮಾತು.
ಇವತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಏನೋ ಘಟನೆ ನಡೆದಿದೆ. ಈ ಹಾಸನ ಜಿಲ್ಲೆಯಲ್ಲಿ ಪ್ರಜ್ವಲ್ ರೇವಣ್ಣ ಅವರು ಮಾಜಿ ಪ್ರಧಾನಿ ದೇವೇಗೌಡ ಅವರ ಮೊಮ್ಮಗ ಮತ್ತು ಈ NDA ಮೈತ್ರಿ ಅಭ್ಯರ್ಥಿ ಈ ನೀಚ ಕೃತ್ಯ ಏನೋ ಮಾಡಿದ್ದಾನೆ, ಇದಕ್ಕೆ ಕಠಿಣವಾಗಿ ಶಿಕ್ಷೆ ಆಗಬೇಕು. ಮತ್ತೊಂದು ಏನಂದರೆ, ನಮ್ಮ ರಾಜ್ಯದಲ್ಲಿ ಆಗಲಿ ನಮ್ಮ ದೇಶದಲ್ಲಿ ಆಗಲಿ ಎಲ್ಲ ಕಡೆ ವಿಭಿನ್ನವಾಗಿ ಬೇರೆ ಬೇರೆ ರೀತಿಯಾಗಿ ಮಹಿಳೆಯರಿಗೆ ದೌರ್ಜನ್ಯಗಳು ಆಗ್ತಾಯಿದೆ, ಹಿಂಸೆಗಳು ಆಗ್ತಾಯಿದೆ, ಅತ್ಯಾಚಾರಗಳು ಆಗ್ತಾಯಿದೆ. ಅದರಲ್ಲಿ ನಮ್ಮ ಸಹೋದರಿ ನಮ್ಮ ನೇಹ ಇರ್ಬೋದು ಹುಬ್ಳಿಯಿಂದ, ಮತ್ತು ಅದೇ ಥರ ನಮ್ಮ ಬೆಂಗಳೂರು ಒಂದು ರೊಕ್ಸಾನ ಅಂತ ಸಹೋದರಿ ಅವರು ಇರ್ಬೋದು. ಅವನಿಗೂ ಅಂತೂ ಮರ್ಡರ್ ಮಾಡಿ ಸುಟ್ಟಾಕ್ತಾನೆ ಅವನು, ಯಾರು ಅವನು. ಮತ್ತು ಈ ನೇಹಾಗೆ ಈ ಥರ ಮಾಡಿರ್ತಾನೆ ಫಯಾಜ್ನಲ್ಲಿ. ಯಾಕೆಂದರೆ ನನ್ನ ಹೆಸರು ತಗೊಳ್ಳೋಕ್ಕೆ ಅವಶ್ಯಕತೆ ಇಲ್ಲ, ಸರ್ಕಾರಕ್ಕೆ ಮೀಡಿಯಾಗೆ ಎಲ್ಲ ಗೊತ್ತಿದೆ ಈ ಏನು ನಡೀತಾ ಇದೆ ದೇಶದಲ್ಲಿ ಅಂತ ಹೇಳಿ. ನನ್ನ ಮೊಟ್ಟ ಮೊದಲಿಗೆ first of all I want to say to the government of India, You have to take strictly action against the rapist because he is not official, he is a rapist. ಇವನು ಕೂಡ ಒಬ್ಬ ಅಪರಾಧಿನೇ, ಅವನು ಕೂಡ ಒಬ್ಬ ಅಪರಾಧಿನೇ. ಎಲ್ಲ ಅಪರಾಧಿಗಳಿಗೆ ಸೂಕ್ತ ಕ್ರಮಗಳು ತಗೊಳ್ಬೇಕು ಅಂತ ಹೇಳಿ ನಾವು ಇವತ್ತು ಆಗ್ರಹಿಸ್ತೀವಿ. ಇದೇ ಥರ ನಮ್ಮ ಮುಂದಿನ ಹೋರಾಟಗಳು ನಾವು ಇದು ಏನಾದರೂ ಅರೆಸ್ಟ್ ಎಲ್ಲಿ ಜರ್ಮನಿಗೆ ಹೋಗಿದ್ದಾನೆ ಅಂತೆ, ದುಬೈಗೆ ಹೋಗಿದ್ದಾನೆ ಅಂತ ನಮಗೆ ಕೇಳೋಕ್ಕೆ ಬರ್ತಾ ಇದೆ. ನಿಮ್ಮ ಮಾಧ್ಯಮದಲ್ಲಿ ಎಲ್ಲ ನಮಗೆ ಹೇಳಿಕೆ ಬರ್ತಾ ಇದೆ, ನಾವು ನೋಡ್ತಾ ಇದ್ದೀವಿ. ಕೇಂದ್ರ ಸರ್ಕಾರಕ್ಕೆ ನಾವು ಆಗ್ರಹ ಮಾಡ್ತಾ ಇದ್ದೀವಿ, ಪಾಸ್ಪೋರ್ಟನ್ನು ರದ್ದು ಮಾಡಿ ಅವನಿಗೆ ಇಂಡಿಯಾದಲ್ಲಿ ತರ್ದಿ, ನಮ್ಮ ಭಾರತ ದೇಶದಲ್ಲಿ ತರ್ದಿ ಬಂಧಿಸಲೇಬೇಕು, ಕೂಡಲೇ ಅರೆಸ್ಟ್ ಮಾಡಬೇಕು ಮತ್ತು ಸೂಕ್ತವಾದ ಕ್ರಮವನ್ನು ಕೈಗೊಳ್ಳಬೇಕು ಅಂತ ಹೇಳಿ ನಾನು ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.